ನಮಸ್ತೆ ಎಲ್ಲರಿಗೂ ಆವಿಷ್ಕಾರಕ್ಕೆ ಸ್ವಾಗತ ಬೆಳಗ್ಗೆ ಎದ್ದಾಗ ಹಿಂದಿನ ದಿನವೇ ತಿಂಡಿಗೆ ಏನು ರೆಡಿ ಮಾಡ್ಕೊಳ್ಳ್ದೇ ಇದ್ದಾಗ ಏನಪ್ಪ ಇವತ್ತು ತಿಂಡಿ ಅಂತ ಅನ್ನಿಸಿದಾಗ ಪಟಾಪಟಂತ ಅರ್ಧ ಗಂಟೆನಲ್ಲಿ ರೆಡಿಯಾಗುವಂಥ ಇನ್ಸ್ಟೆಂಟ್ ಪುರಿ ಇಡ್ಲಿ ಅಥವಾ ಮಂಡಕ್ಕಿ ಇಡ್ಲಿ ಟ್ರೈ ಮಾಡ್ಬೋದು ತುಂಬನೇ ಹಗುರಕ್ಕೆ ಸಾಫ್ಟಾಗಿ ಫ್ಲಫಿಯಾಗಿ ರುಚಿ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಈಗ ಇನ್ಸ್ಟೆಂಟ್ ಪುರಿ ಇಡ್ಲಿ ಮಾಡೋ ವಿಧಾನನ ನೋಡೋಣ ಮಂಡಕ್ಕಿ ಇಡ್ಲಿಗೆ ಒಂದು ಬಟ್ಲನ್ನ ಎಲ್ಲದಕ್ಕೂ ಅಳತೆಗೆ ತೊಗೊಂಡಿದ್ದೀನಿ ಮಂಡಕ್ಕಿನ ಮೂರು ಬಟ್ಲು ತೊಗೊಂಡಿದ್ದೀನಿ ಇದು ಸಪ್ಪೆ ಮಂಡಕ್ಕಿ ಬರುತ್ತಲ್ಲ ಅದನ್ನು ತೊಗೊಳ್ಬೇಕು ಉಪ್ಪಿರೋ ಅಂಥದ್ದನ್ನು ತಗೊಳ್ಬಾರ್ದು ಅದು ಅಷ್ಟು ಸರಿ ಹೋಗಲ್ಲ ಮೂರು ಬಟ್ಲು ಮಂಡಕ್ಕಿನ ಮೊದಲಿಗೆ ಒಂದು ಪಾತ್ರೆನಲ್ಲಿ ಹಾಕಿ ನೀರು ಹಾಕ್ತೀನಿ ಒಂದು ಐದು ಹತ್ತು ನಿಮಿಷ ನೆನೆಸಬೇಕು ಮಂಡಕ್ಕಿ ಎಲ್ಲ ಮೆಟ್ಟದಾಗಬೇಕು ಇದನ್ನೀಗ ನಿನಗೆ ಅದಕ್ಕೆ ಬಿಡೋಣ ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ ಒಂದು ಪುಟ್ಟ ಬಾಣಲಿನಲ್ಲಿ ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ ಎಣ್ಣೆ ಬಿಸಿಯಾಗಿದೆ ಸಾಸಿವೆ ಹಾಕಿದೆ ಬೇಳೆ ಕಡಲೆಬೇಳೆ ಎರಡು ಸೇರಿ ಒಂದೂವರೆ ಟೀ ಸ್ಪೂನಷ್ಟು ಹಸಿಮೆಣ್ಸಿನ್ಕಾಯಿ ಒಂದೆರಡು ಮೂರು ಕರಿಬೇವಿನ ಸೊಪ್ಪು ಸಣ್ಣದಾಗಿ ಹಚ್ಚಿ ಹಚ್ಚಿಟ್ಕೊಂಡು ಕರಿಬೇವಿನ ಸೊಪ್ಪನ್ನ ಹಾಕಿದ್ದೀನಿ ಕಿಡ್ಲಿನಲ್ಲಿ ಸೇರಿಸೋದ್ರಿಂದ ಕರ್ಬೇವಿನ ಸೊಪ್ಪನ್ನ ಸಣ್ಣದಾಗಿ ಹಚ್ಚಿಟ್ಕೊಂಡು ಈಗ ಒಗ್ಗರಣೆ ರೆಡಿ ಆಯಿತು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ ಉರಿನೆಲ್ಲ ನೀರಲ್ಲಿ ಹಾಕಿಟ್ಟಿದ್ದೆ ಐದು ನಿಮಿಷ ಆಗಿದೆ ನೋಡಿ ಚೆನ್ನಾಗಿ ಮೆತ್ತಗಾಗಿದೆ ಈ ಥರ ಹಿಂಡ್ಕೊಂಡು ಮಿಕ್ಸರ್ ಜಾರಲ್ಲಿ ಹಾಕ್ಕೊಳ್ಳೋಣ ಇದನ್ನು ನುಣ್ಣಗೆ ರುಬ್ಬೊಳ್ಬೇಕು ಈಗ ಇದರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ತುಂಬ ನೀರು ಹಾಕಬಾರ್ದು ಗಟ್ಟಿಯಾಗೆ ಗ್ರೈಂಡ್ ಮಾಡಬೇಕು ನುಣ್ಣಗೆ ರುಬ್ಗಳ ಪುರಿ ರುಬ್ಬಿದ್ದಾಯಿತು ಇದನ್ನು ಒಂದು ಬೌಲ್ನಲ್ಲಿ ಹಾಕ್ಕೊಳ್ಳೋಣ ರುಬ್ಕೊಂಡಿರೋ ಮಂಡಕ್ಕಿ ಒಳಗೆ ಈ ಬೌಲಲ್ಲಿ ಇದೇ ಬೌಲಲ್ಲಿ ಮೂರಷ್ಟು ಪುರಿ ತೊಗೊಂಡಿದ್ದೆ ಈಗ ಒಂದು ಬೌಲಷ್ಟು ರವೆ ಮೀಡಿಯಮ್ ರವೆ ಮತ್ತು ಸೇಮ್ ಬೌಲಲ್ಲಿ ಮುಕ್ಕಾಲು ಬಟ್ಲಷ್ಟು ಮೊಸರು ಗಟ್ಟಿ ಮೊಸರು ತೊಗೊಂಡಿದ್ದೀನಿ ಹುಳಿ ಇದ್ದರೂ ಪರವಾಗಿಲ್ಲ ಸಿಹಿ ಆದರೂ ಪರವಾಗಿಲ್ಲ ಯಾವ ಮೊಸರನ್ನಾದರೂ ತಗೊಳ್ಬೋದು ಈಗ ಮಿಕ್ಸ್ ಮಾಡೋಣ ಚೆನ್ನಾಗಿ ಎಲ್ಲನೂ ನೀರು ಹಾಕ್ಕೊಂಡು ಸ್ವಲ್ಪ ಇಡ್ಲಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಬೇಕು ತೀರಾ ತೆಳ್ಳಗೂ ಇರಬಾರ್ದು ರವೆ ಇಡ್ಲಿ ನಾವು ಯಾವ ಹದ್ದಲ್ಲಿ ಮಾಡ್ತೀವೋ ಆ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕು ಸರಿಯಾಗಿರುತ್ತೆ ಸ್ವಲ್ಪ ನೀರು ಹಾಕ್ತೀನಿ ಈಗ ಕಲಿಸ್ಕೊಂಡಿದ್ದೆಲ್ಲ ಆಯಿತು ಇದನ್ನು ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಡ್ಬೇಕು ಹತ್ತು ನಿಮಿಷ ಸೆಟ್ ಆಗೋದಕ್ಕೆ ಬಿಟ್ಬಿಡ್ಬೇಕು ಹತ್ತು ನಿಮಿಷ ಸೆಟ್ಟಾಗಿದ್ದಾಗಿದೆ ಇನ್ನೂ ಸ್ವಲ್ಪ ನೀರು ಹಿಡಿಯುತ್ತೆ ಒಂದೇ ಸಲ ನೀರು ಹಾಕಬಾರ್ದು ನೋಡಿಕೊಂಡು ಹದ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು ಈಗ ಇದರಲ್ಲಿ ಇನ್ನೂ ಉಪ್ಪು ಹಾಕಿಲ್ಲ ಉಪ್ಪು ಹಾಕ್ತೀನಿ ಒಂದು ಟೀ ಸ್ಪೂನಷ್ಟು ಉಪ್ಪು ಮತ್ತು ರೆಡಿ ಮಾಡಿಕೊಂಡಿರೋ ಒಗ್ಗರಣೆನೂ ಸೇರಿಸ್ತಾ ಇದ್ದೀನಿ ಕೊತ್ತಂಬರಿ ಸೊಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ ಇನ್ನೊಂದು ಹಾಕ್ತೀನಿ ರವೆ ಇಡ್ಲಿನ ನಾವು ಯಾವ ಹದಕ್ಕೆ ಮಾಡ್ಕೊಳ್ತೀವೋ ಆ ಹದ ಮಾಡ್ಕೊಳ್ಬೇಕು ಇದಕ್ಕೆ ಈಗ ಬ್ಯಾಟರ್ ರೆಡಿ ಆಯಿತು ಈಗ ಕೊನೆಯದಾಗಿ ಇದಕ್ಕೊಂದು ಈನು ಹಾಕೋಣ ಇನ್ಸ್ಟೆಂಟಾಗಿ ಮಾಡೋ ಬ್ರೇಕ್ಫಾಸ್ಟ್ ರೆಸಿಪಿ ಆದ್ದರಿಂದ ಏನೋ ಹಾಕ್ಲೇಬೇಕು ಏನೂ ಇಲ್ಲ ಅಂದರೆ ಸೋಡಾ ಕೂಡ ಒಂದು ಅರ್ಧ ಟೀ ಸ್ಪೂನಷ್ಟು ಸೋಡಾನು ಹಾಕ್ಕೊಳ್ಬೋದು ಅಡುಗೆ ಸೋಡಾ ಈಗ ಇದರಲ್ಲಿ ಒಂದು ಪ್ಯಾಕೆಟಷ್ಟು ಏನೋ ಹಾಕ್ತಾಯಿದ್ದೀನಿ ಬ್ಯಾಟರ್ ಈಗ ರೆಡಿ ಆಯಿತು ಇಡ್ಲಿ ಬೇಯಿಸೋದಕ್ಕೆ ಇಟ್ಬಿಡೋಣ ಏನೋ ಹಾಕಿದ ತಕ್ಷಣ ಬೇಯೋದಕ್ಕೆ ಇಟ್ಬಿಡ್ಬೇಕು ಈಗ ಗೋಡಂಬಿನ ನಾನು ಮೊದಲೇ ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ ಒಂದೊಂದು ಗೋಡಂಬಿ ಇಡ್ತೀನಿ ಮೊದಲಿಗೆ ಇಲ್ಲ ಈ ಥರ ಮಾಡಲ್ಲ ಅಂದರೆ ನೀವು ಸಣ್ಣ ಸಣ್ಣ ಪೀಸ್ ಮಾಡಿ ಗೋಡಂಬಿನ ಹಿಟ್ಟಿನಲ್ಲಿ ಹಾಕ್ಬಿಟ್ಟು ಕೂಡ ಬೇಯಿಸ್ಬೋದು ಹೈ ಫ್ಲೇಮ್ನಲ್ಲಿ ಹದಿನೈದು ನಿಮಿಷ ಸ್ಟೀಮ್ ಮಾಡಬೇಕು ಕಾಲು ಗಂಟೆ ಸ್ಟೀಮ್ ಮಾಡೋಕ್ಕೆಟ್ಟಿದ್ದೆ ಇಡ್ಲಿ ಎಲ್ಲ ರೆಡಿಯಾಗಿದೆ ಇನ್ಸ್ಟೆಂಟ್ ಮಂಡಕ್ಕಿ ಇಡ್ಲಿ ಕಾಯಿ ಚಟ್ನಿ ಜೊತೆ ಬೆಸ್ಟ್ ಕಾಂಬಿನೇಷನ್ ಫ್ರೆಂಡ್ಸ್ ತುಂಬಾ ಚೆನ್ನಾಗಿರುತ್ತೆ ನೀವು ಟ್ರೈ ಮಾಡಿ ನೋಡ್ಬಿಟ್ಟು ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ತಿಳಿಸಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಈ ನಮ್ಮ ಇನ್ಸ್ಟೆಂಟ್ ಮಂಡಕ್ಕಿ ಇಡ್ಲಿ ರೆಸಿಪಿಗೆ ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್ ಥ್ಯಾಂಕ್ ಯು